ನಾವೆಲ್ಲ ಇಷ್ಟು ದಿನ ಪ್ರಪಂಚದಲ್ಲೇ ಅತಿ ದೊಡ್ಡದಾದ ಹಾವು ಅಂತಂದ್ರೆ ಟೈಟನೋಬೋವಾ ಅನ್ಕೊಂಡಿದ್ವಿ. ಆದರೆ ಭಾರತದ ಗುಜರಾತ್ನಲ್ಲಿ ಟೈಟನೋಬೋವಾಗಿಂತ ಅತಿ ದೊಡ್ಡದಾದ ಹಾವೊಂದು ಸಿಕ್ಕಿದೆ. ಪ್ರಪಂಚದಲ್ಲಿ ಇದುವರೆಗೂ ಸಿಕ್ಕಿರುವ ಎಲ್ಲ ಹಾವುಗಳಿಗಿಂತ ಅತಿ ಉದ್ದವಾದ ಹಾವು ಇದಾಗಿದೆ. ಇದರ ಆಕಾರ ಮತ್ತು ಇದರ ಶಕ್ತಿಯ ಬಗ್ಗೆ ತಿಳ್ಕೊಂಡ್ಮೇಲೆ ನಮ್ಮ ಪುರಾತನ ಕಥೆಗಳಲ್ಲಿ ಉಲ್ಲೇಖವಾಗಿರೋ ಹಾಗೆ ಶಿವನ ಕೊರಳಲ್ಲಿ ಸುತ್ತಿಕೊಂಡಿರುವ ವಾಸುಕಿ ಹಾವು ಮತ್ತೆ ಗುಜರಾತ್ನಲ್ಲಿ ಈಗ ಸಿಕ್ಕಿರುವ ವಾಸುಕಿ ಇಂಡಿಕಸ್ ಅನ್ನೋ ಹಾವು ಎರಡು ಒಂದೇನಾ ಅನ್ನೋ ಪ್ರಶ್ನೆ ಎಲ್ಲರ ತಲೆಯಲ್ಲೂ ಮೂಡುತ್ತೆ. ಈ ಹಾವಿಗೆ ವಾಸುಕಿ ಇಂಡಿಕಸ್ ಅಂತ ಹೆಸರು ಏನಕ್ಕೆ ಇಡ್ತಾರೆ ವಿಜ್ಞಾನಿಗಳು? ಇದು ವಾಸುಕಿ ಹಾವು ಅಂತ ಅವ್ರಿಗೆ ಏನಕ್ಕೆ ಅನ್ಸುತ್ತೆ? ಶಿವನ ಕೊರಳಲ್ಲಿರುವ ವಾಸುಕಿ ಹಾವುಗೂ ಇದಕ್ಕೂ ಏನು ಸಂಬಂಧ? ಹಾಗೇನೆ ಟೈಟನೋಬೋವಾಗೂ ಮತ್ತೆ ವಾಸುಕಿ ಇಂಡಿಕಸ್ ಸಿಕ್ಕಿರುವಂತಹ ವ್ಯತ್ಯಾಸಗಳೇನು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಪ್ರೆಸೆಂಟ್ ಈಗ ಸಿಕ್ಕಿರುವ ಈ ವಾಸುಕಿ ಇಂಡಿಕಸ್ ಅನ್ನೋ ಹಾವು ಪ್ರಪಂಚದಲ್ಲಿ ಅತಿ ಉದ್ದವಾದ ಹಾವು ಅಂತ ಫೇಮಸ್ ಆಗಿದೆ. ಆದರೆ ಇದಕ್ಕಿಂತ ಮುಂಚೆ ಕೊಲಂಬಿಯಾದಲ್ಲಿ ಸಿಕ್ಕಿದ್ದಂತಹ ಟೈಟನೋಬೋವಾ ಹಾವೇ ಪ್ರಪಂಚದಲ್ಲಿ ಅತಿ ದೊಡ್ಡ ಹಾವು ಅಂತ ದಾಖಲೆ ನಿರ್ಮಿಸಿತ್ತು. ಈ ಟೈಟನೋಬೋವಾ ಅನ್ನೋ ಹಾವನ್ನ ಎರಡ್ ಸಾವಿರನೇ ಇಸ್ವಿಯಲ್ಲಿ ಕಂಡುಹಿಡಿತಾರೆ. ಟೈಟನೋಬೋವಾ ಹಾವಿನ ಪಳೆಯುಳಿಕೆಗಳನ್ನ ಅಂದ್ರೆ ಫಾಸಿಲ್ಸ್ ಅನ್ನ ಕೊಲಂಬಿಯಾದಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದಂಥವರು ಕಂಡುಹಿಡಿತಾರೆ. ಈ ಫಾಸಿಲ್ಸ್ ಅಥವಾ ಪಳೆಯುಳಿಕೆಗಳು ಅಂತಂದ್ರೆ ಒಂದು ಪ್ರಾಣಿ ಸತ್ತ ಮೇಲೆ ಭೂಮಿಯಲ್ಲಿ ಅದರ ಅಸ್ಥಿಪಂಜರ ಉಳ್ಕೊಳ್ಳುತ್ತೆ. ಆ ಅಸ್ಥಿಪಂಜರ ತುಂಬಾ ವರ್ಷಗಳಾದ ಮೇಲೆ ಸಿಕ್ಕಾಗ ವಿಜ್ಞಾನಿಗಳು ಅದು ಎಷ್ಟು ವರ್ಷಗಳ ಹಳೆಯ ಅಸ್ಥಿಪಂಜರ ಅಂತ ಕಂಡುಹಿಡಿಯೋದಕ್ಕೆ ಕಾರ್ಬನ್ ಡೇಟಿಂಗ್ ಯೂಸ್ ಮಾಡಿ ಅದು ಎಷ್ಟು ವರ್ಷಗಳ ಹಿಂದೆ ಬದುಕಿತ್ತು ಅನ್ನೋದನ್ನ ಕಂಡುಹಿಡಿತಾರೆ. ಈಗ ವಾಸುಕಿ ಇಂಡಿಕಸ್ ಅನ್ನೋ ಹಾವು ಹೇಗೆ ಸಿಕ್ತು ಅಂತ ನೋಡೋದಾದ್ರೆ, ಗುಜರಾತ್ನ ಕಚ್ನಲ್ಲಿ ಲಿಗ್ನೈಟ್ ಮೈನ್ಸ್ನಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದಂಥವರ ಕಣ್ಣಿಗೆ ಒಂದು ಅಸಾಧಾರಣವಾದ ಜೀವಿಯ ಪಳೆಯುಳಿಕೆಗಳು ಕಾಣುತ್ತೆ. ಮೊದಲು ಆ ಪ್ರಾಣಿಯ ಅವಶೇಷಗಳನ್ನು ನೋಡಿದ ಜನಕ್ಕೆ ಇದೊಂದು ಡೈನೋಸರ್ ಅಥವಾ ದೊಡ್ಡ ಗಾತ್ರದ ತಿಮಿಂಗಲ ಅಥವಾ ಒಂದು ಮೊಸಳೆಯ ಅವಶೇಷಗಳಾಗಿರ್ಬೋದು ಅಂತ ಅನ್ಕೊಳ್ತಾರೆ. ಈ ಮಹತ್ವದ ಪತ್ತೆಯ ಸುದ್ದಿಯನ್ನು ಕೇಳ್ತಾ ಇದ್ದಂಗೆ I I ಟಿಯ ರೂರ್ಕಿಯ ಡಾಕ್ಟರ್ ಅರುಣ್ ದೇಸಾಯಿ ಅನ್ನೋ ವಿಜ್ಞಾನಿ ತಮ್ ತಕ್ಷಣವೇ ತಮ್ಮ ತಂಡದೊಂದಿಗೆ ಅಲ್ಲಿಗೆ ಹೋಗ್ತಾರೆ. ಗಣಿಗಾರಿಕೆಯಲ್ಲಿ ಪತ್ತೆಯಾಗಿದ್ದಂತಹ ಅಸ್ಥಿಪಂಜರವನ್ನು ಎಚ್ಚರಿಕೆಯಿಂದ ಪೂರ್ತಿಯಾಗಿ ತೆಗೆಯುವಲ್ಲಿ ಯಶಸ್ವಿ ಆಗ್ತಾರೆ. ಇದನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಕಂಡುಹಿಡಿತಾರೆ. ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅದರ ಮೇಲೆ ಸಂಶೋಧನೆ ಮಾಡಿ ಕೊನೆಗೆ ಅವ್ರಿಗೆ ತಿಳಿಯೋದೇನಂತಂದ್ರೆ ಇದು ಮೊಸಳೆ ಅಲ್ಲ, ಇದು ಒಂದು ಹಾವಿನ ಅವಶೇಷಗಳು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಇನ್ನೊಂದು ಅಚ್ಚರಿಯ ವಿಶೇಷ ಏನಂತಂದ್ರೆ ಇದು ಪ್ರಪಂಚದಲ್ಲಿ ಅತಿ ಉದ್ದವಾದ ಹಾವು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಇದು ಸುಮಾರು ಐವತ್ತು ಅಡಿ ಉದ್ದ ಇರುತ್ತೆ. ಇದು ಅಲ್ಲಿಯವರೆಗೆ ಪ್ರಪಂಚದಲ್ಲಿ ಅತಿ ದೊಡ್ಡದಾದ ಹಾವು ಅಂತ ಅನ್ಸ್ಕೊಂಡಿದ್ದ ಟೈಟನೋಬೋವಾಗಿಂತಲೂ ದೊಡ್ಡದಾಗಿರುತ್ತದೆ. ಅದು ಭೂಮಿಯ ಮೇಲೆ ಲಕ್ಷಾಂತರ ವರ್ಷಗಳ ಹಿಂದೆ ಜೀವಿಸಿದ್ದ ವಾಸುಕಿಯ ಹೆಸರನ್ನ ಅದಕ್ಕೆ ಇಡ್ತಾರೆ. ನಮ್ಮ ಪುರಾಣಗಳ ಪ್ರಕಾರ ವಾಸುಕಿ ಹಾವು ಶಿವನ ಕತ್ತಲ್ಲಿ ಇರುತ್ತೆ. ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ವಾಸುಕಿಯನ್ನ ಸಹಾಯ ಕೇಳ್ತಾರೆ. ಕ್ಷೀರಸಾಗರ ಮಥನದಲ್ಲಿ ವಾಸುಕಿಯನ್ನ ಯೂಸ್ ಮಾಡಿ ದೇವತೆಗಳು ಮತ್ತು ದಾನವರು ಅಮೃತವನ್ನ ಪಡೀತಾರೆ. ಆ ಸಮಯದಲ್ಲಿ ಬಂದ ಹಾಲಾಹಲವನ್ನ ಪರಶಿವನು ಕುಡಿದು ಪ್ರಪಂಚದಲ್ಲಿದ್ದ ಜೀವರಾಶಿಗಳನ್ನ ಕಾಪಾಡ್ತಾರೆ. ಕೊನೆಗೆ ಕ್ಷೀರಸಾಗರದ ಮಥನ ಆದ್ಮೇಲೆ ವಾಸುಕಿಯನ್ನು ಶಿವನ ಕೊರಳಲ್ಲಿ ಇರಿಸ್ತಾರೆ. ಈಗ ಗುಜರಾತ್ನಲ್ಲಿ ಸಿಕ್ಕಿರುವ ವಾಸುಕಿ ಇಂಡಿಕಸ್ ಮತ್ತೆ ಶಿವನ ಕೊರಳಲ್ಲಿರುವ ವಾಸುಕಿ ಎರಡೂ ಒಂದೇನಾ ಅಂತಂದ್ರೆ ಖಂಡಿತವಾಗಿಯೂ ಅಲ್ಲ. ಇದಕ್ಕೆ ಸಿಂಪಲ್ ಎಕ್ಸ್ಪ್ಲನೇಷನ್ ಅಂತಂದರೆ, ವಾಸುಕಿಯನ್ನು ಸಮುದ್ರ ಮಂಥನದ ಸಮಯದಲ್ಲಿ ಪರ್ವತಕ್ಕೆ ಕಟ್ಟಿ ಎಳೆಯುವಾಗ ತನ್ನ ಬಾಯಿಯಿಂದ ವಿಷ ಕಾರಿತ್ತು ಅಂತೇಳಿ ಪುರಾಣಗಳಲ್ಲಿ ಹೇಳ್ತವೆ. ಆದರೆ ಈಗ ಸಿಕ್ಕಿರುವ ವಾಸುಕಿ ಇಂಡಿಕಸ್ ವಿಜ್ಞಾನಿಗಳ ಪ್ರಕಾರ ವಿಷಪೂರಿತವಲ್ಲದ ಹಾವು ಅಂತ ಹೇಳಲಾಗುತ್ತೆ. ಈ ಹಾವಿನ ಅವಶೇಷಗಳು ಭಾರತದಲ್ಲಿ ಸಿಕ್ಕಿರೋದ್ರಿಂದ ವಿಜ್ಞಾನಿಗಳು ಭಾರತಕ್ಕೆ ಸಂಬಂಧಪಟ್ಟ ನಮ್ಮ ಸಂಸ್ಕೃತಿ ಮತ್ತು ಪುರಾಣಗಳನ್ನು ಎತ್ತಿ ಹಿಡಿದು ಪ್ರಪಂಚದಲ್ಲಿ ಅತಿ ದೊಡ್ಡದಾದ ಹಾವಿಗೆ ವಾಸುಕಿ ಅಂತ ಹೆಸರಿಡ್ತಾರೆ. ಕೊನೆಯದಾಗಿ ವಾಸುಕಿ ಮತ್ತು ಟೈಟನೋಬೋವಾ ಡಿಫ್ರೆನ್ಸಸ್ನ ನೋಡೋದಾದರೆ, ವಾಸುಕಿ ಇಂಡಿಕಸ್ನ ಅವಶೇಷಗಳು ಭಾರತದಲ್ಲಿ ಸಿಕ್ಕಿದ್ರೆ ಟೈಟನೋಬೋವಾದ ಅವಶೇಷಗಳು ಕೊಲಂಬಿಯಾದಲ್ಲಿ ಸಿಕ್ಕಿವೆ. ವಾಸುಕಿಯ ಉದ್ದ ಸುಮಾರು ಐವತ್ತು ಅಡಿ ಇದ್ದರೆ ಟೈಟನೋಬೋವಾದ ಉದ್ದ ಒಂದು ನಲವತ್ತರಿಂದ ನಲವತ್ತೈದರವರೆಗೆ ಇದೆ. ಹಾಗೆ ವಾಸುಕಿ ಜೀವಿಸಿದ್ದು ನಲವತ್ತೇಳು ಮಿಲಿಯನ್ ವರ್ಷಗಳ ಹಿಂದೆ, ಹಾಗೆಯೇ ಟೈಟನೋಬೋವಾ ಅರವತ್ತು ಮಿಲಿಯನ್ ವರ್ಷಗಳ ಹಿಂದೆ ಜೀವಿಸಿತ್ತು ಅಂತ ಹೇಳಲಾಗುತ್ತೆ. ವಾಸುಕಿಯ ತೂಕ ನೋಡೋದಾದರೆ ಸುಮಾರು ಒಂದು ಟನ್ ಅಷ್ಟಿರುತ್ತೆ. ಅದೇ ಟೈಟನೋಬೋವಾದ ತೂಕ ನೋಡೋದಾದರೆ ವಾಸುಕಿಗಿಂತ ಸುಮಾರು ಇನ್ನೂರು ಕೆ ಜಿ ಹೆಚ್ಚಾಗಿರುತ್ತೆ. ಇದಿಷ್ಟು ಪ್ರಪಂಚದ ಅತಿ ಉದ್ದವಾದ ಹಾವಾದ ವಾಸುಕಿ ಮತ್ತು ಟೈಟನೋಬೋವನ ಡಿಫ್ರೆನ್ಸಸ್ಸು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ ಫ್ಯೂಚರ್ನಲ್ಲಿ ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಈಗಲೇ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡಿಟ್ಕೊಳ್ಳಿ.